Jabardasth Aduge ಗೆ ಸ್ವಾಗತ. ನಾನೀಗ ಎಳ್ಳಿಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಎಳ್ಳಿಕಾಯಿ, ಇದು ನಮ್ಮೂರಿಂದ ತಂದಿರೋ ಎಳ್ಳಿಕಾಯಿ. ಆಯಿತಾ? ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಇಲ್ಲ, ಅದಕ್ಕೋಸ್ಕರ. ಇದು ಕಡಲೆಬೇಳೆ, ಕಡಲೆ ಬೀಜ, ಸಾಸಿವೆ, ಕರಿಬೇವು, ಎಳ್ಳಿಕಾಯಿ ಹಾಕ್ಬಿಟ್ಟು ಚಿತ್ರಾನ್ನ ಮಾಡ್ತೀನಿ ನೋಡಿ. ಈಗ ಫಸ್ಟು ಸ್ಟವ್ ಅಂಟಿಸ್ಕೊಳ್ಳೋಣ. ಈಗ ಆಯಿಲ್ ಹಾಕೋಣ. ಸ್ವಲ್ಪ ಕಾಯಿಲಿ ಆಯಿಲು. ಸ್ವಲ್ಪ ಕಾ ಎಣ್ಣೆ ಕಾದರೆ ಆವಾಗ ಸಾಸಿವೆ ಹಾಕಿದರೆ ಚಟಪಟ ಅನ್ನುತ್ತೆ. ಈಗ ಆಯಿಲ್ ಕಾದಿದೆ, ಈಗ ಸಾಸಿವೆ ಹಾಕೋಣ. ನೋಡಿ, ಆ ಥರ ಕಾದ್ಮೇಲೆ ಹಾಕಿದರೆ ಚೆನ್ನಾಗಿ ಚಟ್ಪಟ ಅನ್ನುತ್ತೆ. ಆಮೇಲೆ ಇವನ್ನೆಲ್ಲ ಹಾಕೋಣ ಇಂಗ್ರೀಡಿಯನ್ನು ಚಿತ್ರಾನ್ನಕ್ಕೆ. ಸ್ವಲ್ಪ ಅರಶಿನ ಪುಡಿ ಹಾಕೋಣ. ಈಗ ಉಪ್ಪು ಹಾಕೋಣ. ಈಗ ಆಗಿದೆ ಇದು. ಇದು ಸ್ಟವ್ ಆಫ್ ಮಾಡೋಣ. ಸ್ಟವ್ ಆಫ್ ಮಾಡಾಯಿತು. ಸ್ವಲ್ಪ ತಣ್ಣಗಾಗಲಿ. ಎಳ್ಳಿಕಾಯಿ ಕಟ್ ಮಾಡಿ ತಣ್ಣಗಾದ ತಕ್ಷಣ ಎಳ್ಳಿಕಾಯಿ ಕಟ್ ಮಾಡಿಬಿಟ್ಟು ಹಿಂಡೋಣ. ಈಗ ತಣ್ಣಗಾಗಿದೆ. ಈಗ ಇದು ಎಳ್ಳಿಕಾಯಿ ಹಿಂಡೋಣ. ಈಗ ಅನ್ನ ಹಾಕಿ ಕಲಸೋಣ. ಯಾರೆಲ್ಲ ನಾವು ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನನಗೇನು ಗೊತ್ತಿದೆಯೋ ಅಷ್ಟು ನಾನು ಅಡುಗೆ ಮಾಡ್ತಾಯಿರ್ತೀನಿ. ಈಗ ಇದನ್ನೆಲ್ಲ ಕಲಿಸ್ಕೊಳ್ಳೋಣ. ಚಿತ್ರಾನ್ನ ಆಯಿತು, ನೋಡಿದ್ರಲ್ಲ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you for watching.